ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಸರ್, ಇದು ನೀವು ಕೊಟ್ಟ ಸ್ಯಾಂಪಲ್ ಮತ್ತು ಇದು ನೀವು ಟೆಸ್ಟ್ ಮಾಡೋಕ್ಕೆ ಹೇಳಿದ್ದ ಹ್ಯಾಂಡ್ ರೈಟಿಂಗ್ ಎರಡೂ ಮ್ಯಾಚ್ ಆಗಿದೆ. ಇದು ಒಬ್ಬರದೇ ಬರಹ ಎಂದು ಟೆಸ್ಟ್ ರಿಪೋರ್ಟ್ ನೀಡಿದನು ಆ ಹುಡುಗ. ಸಿರಿಗೆ ಇದು ಕೇಳಿ ಒಂಥರ ಅನ್ನಿಸ್ತು. ಅಂದರೆ ಏನರ್ಥ ಎಂದು ಸಿರಿ ಕಣ್ಣು ಬಾಯಿ ಬಿಡುವಾಗ, ಅಂದರೆ ಇದು ಮಮ್ಮಿ ಅವ್ರ ಕೈನಲ್ಲೇ ಅವರಾಗೆ ಬರೆದಿದ್ದಾರೆ ಅಂತ ಅರ್ಥ ಎಂದ ಧನುಷ್. ಈಗ ಆರ್ಯಾನಂದ್ ಅವರು ಕುಸಿದ್ಬಿಟ್ರು. ಡ್ಯಾಡಿ, ನೀವು ಟೆನ್ಷನ್ ಆಗಬೇಡಿ, ಎದ್ದೇಳಿ ಎದ್ದೇಳಿ ಡ್ಯಾಡಿ ಎಂದು ಏಳಿಸುವಾಗ, ಅಯ್ಯೋ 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 ಎಂದು ಹಣೆ ಚಚ್ಕೊಳ್ತಾರೆ ಆರ್ಯಾನಂದ್. ಡ್ಯಾಡಿ ಪ್ಲೀಸ್ ಎಂದು ಧನುಷ್ ತಡೆಯುವಾಗ, ಅಂದರೆ ನೀನು ನನ್ನ ಬಲವಂತವಾಗಿ ಮದುವೆ ಆದೇನೆ ಎಂದು ಕೇಳಿದ್ರು ಆರ್ಯಾನಂದ್. ರೀ ನಾನು ಯಾಕ್ರಿ ಎಂದು ಸುಶೀಲಾ ಹೇಳೋಕೆ ಬಂದಾಗ, ಅಂದರೆ ಮದುವೆ ಆದಮೇಲೆ ನೀನು ನನ್ನ ದೂರ ಇಟ್ಟಿದ್ದು ಇದಕ್ಕೇನಾ ಎಂದು ಮತ್ತಷ್ಟು ಹೃದಯ ಘಾಸಿ ಮಾಡ್ಕೊಳ್ತಾರೆ ಆರ್ಯಾನಂದ್. ರೀ ಇಲ್ಲ ರೀ, ನನ್ನ ಮಾತು ಕೇಳಿ, ಆ ರೀತಿ ಏನೂ ಇಲ್ಲ ಎಂದೇ ವಾದ ಮಾಡ್ತಿದ್ಲು ಸುಶೀಲಾ. ಮತ್ತೆ ಮತ್ತೆ ಇದೇನೇ ಏನೇ ಇದು, ನೀನು ಇದನ್ನ ಬರ್ದಿದ್ಯಾ ಅಂದರೆ ನಿನ್ನ ಮನಸ್ಸಲ್ಲಿ ಧೀರೇಂದ್ರ ಇದ್ನಾ ಹೇಳೆ, ಅವನನ್ನ ನೀನು ಪ್ರೀತಿ ಮಾಡಿ ನನ್ನ ಮದುವೆ ಆದ ಹೇಳು ಹೇಳೆ, ಇಲ್ಲ ನಿನ್ನ ಎಂದು ಅವರು ಕೋಳಿಗೆ ಒತ್ತಲು ಬಂದಾಗ, ಇಲ್ಲ ಇಲ್ಲ ಇಲ್ಲ, ಆ ಧೀರೇಂದ್ರನ ಮೇಲೆ ನನಗೆ ಯಾವ ಪ್ರೀತಿ ಗೀತಿ ಇರಲಿಲ್ಲ, ಇಲ್ಲ, ಆದರೆ ಈ ಗಿರಿಜಾ ಮೇಲೆ ದ್ವೇಷ ಇತ್ತು, ಈಗಲೂ ಇತ್ತು, ಆಗ್ಲೂ ಇತ್ತು, ಮುಂದಕ್ಕೂ ಇರುತ್ತೆ ಎಂದು ಹಲ್ಲು ಕಡಿಯುತ್ತಾ ನುಡಿಯುತ್ತಾಳೆ ಸುಶೀಲಾ. ಅವಳ ಮಾತು ಕೇಳಿ ಅಲ್ಲಿದ್ದವ್ರಿಗೆಲ್ಲ ಅಚ್ಚರಿಯ ಜೊತೆಗೆ ಒಂಥರ ನಡುಕ ಹುಟ್ಟಿಸುತ್ತೆ. ಆದರೆ ಗಿರಿಜಾಗ್ ಮಾತ್ರ ಇದನ್ನು ಅಷ್ಟು ಸುಲಭವಾಗಿ ತಗೊಳ್ಳೋದಕ್ಕೆ ಆಗಲಿಲ್ಲ. ಅಕ್ಕ ಏನು ಹೇಳ್ತಾ ಇದ್ಯಾ ಎಂದಳು. ಅಕ್ಕ ಅಂತ ಕರಿಬೇಡ, ನಿನ್ನ ಬಾಯಿಂದ ಅಕ್ಕ ಅಂತ ಕರಿಬೇಡ, ಪ್ರತಿ ಸರಿ ನನ್ನ ಆಸೆ ಖುಷಿನ ಕಿತ್ಕೊಂಡವಳು ನೀನು. ನನ್ನ ಸಣ್ಣವಳಿದ್ದಾಗ ಎಲ್ಲ ಸೆಕೆಂಡ್ ಹ್ಯಾಂಡಲ್ ಬುಕ್ಸ್ ಓದಿ ಪಾಸ್ ಆಗ್ತಾ ಇದ್ದವಳು ನಾನು. ಆದರೆ ನಿನಗೆ ಎಲ್ಲ ಹೊಸತೇ ಬೇಕಿತ್ತು. ಅಪ್ಪ ಬಳಸಿದ ಸೈಕಲ್ ಯೂಸ್ ಮಾಡಿ ಸ್ಕೂಲ್ಗೆ ಹೋಗ್ತಿದ್ದವಳು ನಾನು. ಆದರೆ ನೀನು ಹೊಸ ಸೈಕಲ್ನಲ್ಲಿ. ಬೆಳೀತಾ ಬೆಳೀತಾ ನಾನು ಸಿಂಹಾದ್ರಿ ಮನೆಗೆ ಕೆಲಸಕ್ಕೆ ಹೋಗ್ತಾ ಇದ್ದವಳು, ನೀನು ಸಣ್ಣವಳು ಅಂತ ಕೆಲಸದಿಂದ ದೂರ ಇದ್ದವಳು. ಅಲ್ಲಿದ್ದ ರಾಜೇಂದ್ರ ಸಿಂಹಾದ್ರಿ, ಅದೇ ಧೀರೇಂದ್ರ ಅವರ ಅಪ್ಪ ಮೆಚ್ಚಿದ್ದು ನನ್ನ ಮನೆಗೆ ತುಂಬ್ಕೋಬೇಕು ಅಂತ, ಮನೆ ಸೊಸೆ ಮಾಡ್ಕೋಬೇಕು ಅಂತ. ಅದನ್ನು ಅವರು ಮನೆಗೆ ಪೂಜೆ ಮಾಡೋಕ್ಕೆ ಬಂದಿದ್ದ ಪುರೋಹಿತರ ಬಳಿ ಮಾತಾಡ್ತಾ ಇದ್ದಿದ್ದು ನಾನೇ ಕಿವಿಯಾರು ಕೇಳಿಸ್ಕೊಂಡು, ಹಬ್ಬ ಅಂತೂ ಇಂತೂ ನನ್ನ ಬದುಕಲು ಕಷ್ಟ ದಿವಸ ಹೋಯಿತು, ಇನ್ನಾದರೂ ನಾನು ಎಲ್ಲ ಹೊಸದನ್ನೇ ಪಡಿಬಹುದು, ರಾಣಿ ಅಂತ ಇರ್ಬೋದು ಅಂತ ಖುಷಿಯಾಗಿದ್ದೆ. ಆದರೆ ಅವ್ರಿಗಿದ್ದ ಅಸ್ತಮ ಕಾಯಿಲೆಯಿಂದ ನರಳಬೇಕಾದ್ರೆ ಅವರನ್ನು ಸಮಯೋಚಿತವಾಗಿ ಆಸ್ಪತ್ರೆಗೆ ಸೇರಿಸಿ ಪ್ರಾಣ ಉಳಿಸಿ ನೀನು ದೇವತೆ ಆಗ್ಬಿಟ್ಟೆ. ಇಷ್ಟು ದಿವಸ ನಾನಷ್ಟು ಕೆಲಸ ಮಾಡಿದ್ರು ಅವ್ರು ಏನೊಂದು ಬೇಕಂತ ಕೇಳಿರಲಿಲ್ಲ, ಅದೇ ನಿನಗೆ ಏನು ಬೇಕು ಅಂತ ಕೇಳಿದರು ಎಂದು ಫ್ಲ್ಯಾಶ್ ಬ್ಯಾಕ್ ಶುರು ಮಾಡಿದ್ಲು. ಫ್ಲ್ಯಾಶ್ ಬ್ಯಾಕ್. ಏನಮ್ಮ ನಿನ್ನ ಹೆಸರು ಎಂದು ರಾಜೇಂದ್ರ ಸಿಂಹಾದ್ರಿ ಕೇಳಲು, ಗಿರಿಜಾ ಎಂದಳು ನಗುತ್ತಾ ಗಿರಿಜಾ. ಹಾ, ತುಂಬ ಒಳ್ಳೆ ಹೆಸರು. ಸಾಕ್ಷಾತ್ ಆ ತಾಯಿ ಗಿರಿಜೆ ರೀತಿಯೇ ಬಂದು ನನ್ನ ಪ್ರಾಣ ಉಳಿಸಿದ್ಯಾ. ಯಾರಮ್ಮ ನಿನ್ನ ಅಪ್ಪ ಅಮ್ಮ, ಏನು ಮಾಡ್ಕೊಂಡಿದ್ಯಾ ಎಂದು ಕೇಳುವಾಗ, ಯಜಮಾನ್ರೆ ಅವಳು ನನ್ನ ಮಗಳೇ ಎನ್ನುತ್ತಾ ಬಂದವರು ಗಿರಿಜಾ ತಂದೆ ವಾಸುದೇವ. ವಾಸು, ಈ ಹುಡುಗಿ ನಿನ್ನ ಮಗಳ? ನಾನು ನಿನಗೆ ಸುಶೀಲಾ ಮಾತ್ರ ಮಗಳು ಅಂದ್ಕೊಂಡಿದ್ನಲ್ಲೋ ಎಂದಾಗ, ಇವಳು ಎರಡನೇವಳು, ಓದ್ತಾ ಇದ್ದಾಳೆ ಎಂದರು ನಗುತ್ತಾ. ಏನು ಓದ್ತಾ ಇದ್ಯಮ್ಮ ಎಂದಾಗ, ಸೆಕೆಂಡ್ PU ಮಾಡ್ತಾ ಇದ್ದೀನಿ ಸರ್ ಎಂದಳು ಗಿರಿಜಾ. ತುಂಬ ಸಂತೋಷ, ಇವತ್ತು ನನ್ನ ಜೀವ ಉಳಿಸಿದ್ಯಾ, ಏನು ಬೇಕು ಕೇಳಮ್ಮ ಗಿರಿಜಾ, ಕೊಟ್ಬಿಡ್ತೀನಿ ಎಂದಾಗ, ನನಗೇನು ಬೇಡ ಸರ್, ಅಪ್ಪನಿಗೆ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಅವ್ರ ಕೆಲಸ ನಂಗೆ ಕೊಡಿ, ನಾನು ಮಾಡ್ತೀನಿ ಎಂದಳು ಗಿರಿಜಾ ನಗುತ್ತಾ. ಅವರಪ್ಪ ರಾಜೇಂದ್ರ ಅವರ ತಲೆ ಮೇಲೆ ಕೊಡೆ ಹಿಡಿಯುವ ಕೆಲಸ ಮಾಡ್ತಿದ್ರು. ವಯಸ್ಸಾದ ಕಾರಣ ಬಿಸಿಲಿನ ಬೇಗೆಗೆ ಅವರು ನಲುಗು ಹೋಗಿದ್ರು. ಇದನ್ನ ನೋಡಿ ಗಿರಿಜಾ ಆ ಕೆಲಸ ಕೇಳಿದ್ಲು. ಆ ಮಾತಿಗೆ ನಗುತ್ತಾ, ವಾಸು, ನೀನು ಮುಂದೆ ಕೆಲ್ಸಕ್ಕೆ ಬರಬೇಡ ಕಾಣು, ನಿನ್ನ ಜಾಗದಲ್ಲಿ ಬೇರೆಯವರನ್ನ ಕೆಲ್ಸಕ್ಕೆ ಇಡ್ತೀನಿ ಎಂದರು. ಸರ್, ಬೇರೆ ಯಾರೂ ಅಲ್ಲ, ನಾನೇ ಮಾಡ್ತೀನಿ, ಅಪ್ಪನಿಗೆ ವಿರಾಮ ಕೊಡಿ ಅಂದೆ. ಅವರಿಗೆ ಆರೋಗ್ಯ ಈಗೀಗ ಸರಿಗಿಲ್ಲ, ಅಕ್ಕ ಬೇರೆ ಕೆಲಸ ಮಾಡ್ತಾ ಇರ್ತಾಳೆ, ಹಾಗೆ ಅವಳು BSc ಓದ್ತಾ ಇದ್ದಾಳೆ, ಅವಳೊಬ್ಳೇ ಮಾಡಿದ್ರೆ ಜೀವನ ಸಾಗೋದಿಲ್ಲ, ಅದಕ್ಕೆ ನಾನು ಕೆಲಸ ಮಾಡೋಣ ಅಂತ. ಹೇಗಿದ್ರೂ ಈಗ ಕಾಲೇಜ ಮುಗಿತಾ ಬಂತು ಎಂದ ಗಿರಿಜಾ ಸ್ವಭಾವ ಅವರಿಗೆ ಹಿಡಿಸ್ತು. ನೀನು ಕೆಲಸಕ್ಕೆ ಬರೋದೇನೂ ಬೇಡ, ಓದ್ಕೊ, ಹಾಗೆ ನಿನ್ನಪ್ಪ ಸಂಬಳ ನಿಮ್ಮನೆಗೆ ಬರುತ್ತೆ ಇನ್ನು ಮುಂದೆ, ಈ ಜೀವ ಉಳಿಸಿದ್ದಕ್ಕೆ ಸಣ್ಣ ಕೃತಜ್ಞತೆಯಾಗಿ ಎಂದು ಹೇಳುವಾಗ, ಅಪ್ಪ ಏನಾಯ್ತು ನಿಮಗೆ? ಸಾರಿ, ನಾನು ಸ್ವಲ್ಪ ಭೂಮಿ ವಿಚಾರ ಮಾತಾಡೋಕೆ ಹೋಗಿದ್ದೆ ಎಂದು ಆಘಾತದಲ್ಲಿ ಬಂದ ಧೀರೇಂದ್ರ ಅವರು ಅಪ್ಪನ ಬಗ್ಗೆ ವಿಚಾರಣೆ ಮಾಡ್ತಾ, ನಾನು ಉಳಿಯೋಕೆ ಕಾರಣ ಈ ಗಿರಿಜಾ ಕಣೋ ಎಂದಾಗ, ಗೊತ್ತೋ ಗೊತ್ತಿಲ್ಲದೆಯೂ ಧೀರೇಂದ್ರ ಗಿರಿಜಾ ಕೈ ಹಿಡಿದು thanks, thank you so much Girija ಎಂದು ಕ್ಯಾಶುವಲ್ ಆಗಿ ಹೇಳಿದರು. ಪರವಾಗಿಲ್ಲ ಎಂದು ಗಿರಿಜಾ ಕೈ ಬಿಡಿಸ್ಕೊಂಡು ಅಪ್ಪನ ಪಕ್ಕ ನಿಂತ್ಲು. ವಾಸು, ಇವನು ನನ್ನ ಮಗ, ಇಂಜಿನಿಯರಿಂಗ್ಗೆ ಜಾಯ್ನ್ ಆದ ಧೀರೇಂದ್ರ ಅಂತ, ನಿನ್ನೆ ಸಂಜೆ ಊರಿಗೆ ಬಂದ, ನಿನ್ನ ಹತ್ರ ಮಾತಾಡಬೇಕು, ಸಂಜೆ ಬಾ ಎಂದು ಅಲ್ಲಿಂದ ಡಿಸ್ಚಾರ್ಜ್ ಆಗಿದ್ರು ರಾಜೇಂದ್ರ.
ಯಜಮಾನ್ರೆ ಏನೋ ಮಾತಾಡಬೇಕು ಅಂತ ಹೇಳಿದ್ರಿ ಎಂದ ವಾಸು ಬಳಿ, ನಿಮ್ಮ ಮಗಳು ಸುಶೀಲಾನ ಈ ಮನೆಗೆ ಮಾಡ್ಕೊಳ್ಳೋಣ ಅಂತಿದ್ದೆ, ಅದಕ್ಕೆ ಜಾತಕನ್ ತಗೊಂಡು ಬಾ ಅಂತ ಅಂದಿದ್ದು. ಆದರೆ
ಅವರ ಗುಣ ಕೂಡ್ ಬರಲಿಲ್ಲ. ನನಗೂ ವಯಸ್ಸಾಗ್ತಾ ಬಂತು. ನನಗೆ ಮದುವೆ ಆಗಿ 13 ವರ್ಷಕ್ಕೆ ಧೀರ್ ಹುಟ್ಟಿದ್ದು. ಈಗ ನಾನು ಸತ್ತರೆ ಅವನಿಗೆ ಯಾರೂ ಇರಲ್ಲ. ಅದಕ್ಕೆ ಮದುವೆ ಅಂತ ಆದರೆ ಚಂದ. ಗಿರಿಜಾ ಬಹಳ ಹಿಡಿಸಿದ್ಲು ಕಣೋ. ಹಾಗೆ ಅವಳು ಹುಟ್ಟಿದ ಸಮಯ ಧೀರು ಜೊತೆಗೆ ಕೂಡಿ ಬರುತ್ತೆ. ಬಹಳ ಖುಷಿ ವಿಚಾರ ಅಲ್ವಾ? ನೀನು ಒಪ್ಪಿಗೆ ಕೊಟ್ಟರೆ ಅವಳನ್ನು ನಮ್ಮನೆ ಸೊಸೆ ಮಾಡ್ಕೋಬಹುದು ಎಂದು ನೇರವಾಗಿ ಕೇಳಿದರು. ಯಜಮಾನ್ರೆ, ಇಲ್ಲ ಅನ್ನೋದಕ್ಕಾಗತ್ತಾ? ಆದರೆ ಅಕ್ಕನ ಮದುವೆ ಆಗದೆ ತಂಗಿ ಮದುವೆ ಹೇಗೆ ಎನ್ನಲು, ಇಲ್ಲೇ ಪಕ್ಕದೂರಲ್ಲೇ ನನ್ನ ಆಪ್ತ ಸ್ನೇಹಿತ ಸುಬ್ರಹ್ಮಣ್ಯ ವಸಿಷ್ಠ ಇದ್ದಾನೆ. ಅವನಿಗೆ ಒಬ್ಬ ಮಗ ಇದ್ದಾನೆ ಕಣೋ, ಹೆಸರು ಆರ್ಯಾನಂದ ವಸಿಷ್ಠ ಅಂತ. ತುಂಬ ಒಳ್ಳೆ ಹುಡುಗ. ಏನು ನೋಡ್ತೀಯಾ, ನಮ್ಮ ಸುಶಿ ಖಂಡಿತ ಖುಷಿಯಾಗಿರ್ತಾಳೆ ಎಂದರು. ಆದರೆ ಎಂದವರಿಗೆ, 18 ವರ್ಷ ಅಲ್ವಾ ಸುಶೀಲಾಗೆ, ಮದುವೆ ಮಾಡಿಬಿಡು, ಚೆನ್ನಾಗಿರ್ತಾಳೆ. ಆಮೇಲೆ ನಮ್ಮ ಧೀರುಗೆ ಗಿರಿಜಾಗೆ ಮದುವೆ ಮಾಡಿಸಿದ್ರೆ ಆಯಿತು. ಈಗ ಗಿರಿಜಾಗೆ 16 ವಯಸ್ಸು, ಓದ್ಕೊಳ್ಳಿ ಎಂದರು. ಸರಿ ದನಿ ಎಂದು ಒಪ್ಪಿದ್ರು. ಅಮ್ಮ ಮಗಳೇ ಸುಶೀಲಾ, ನಾಳೆ ನಿನ್ನ ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ನಿನಗೆ ಮದುವೆ ಒಪ್ಗೆನಾ ಮಗಳೇ ಎಂದು ವಾಸುದೇವ ಕೇಳಲು, ಅಂದರೆ ನಾಳೆ ಧೀರೇಂದ್ರ ಅವರನ್ನು ಮದುವೆ ಮಾಡ್ಕೊಳ್ತೀಯ ಅಂತ ಕೇಳೋಕೆ ರಾಜೇಂದ್ರ ಅವರು ಬರ್ತಾ ಇದ್ದಾರಾ ಎಂದ್ಕೊಂಡು ನಾಚುವ ಸುಶೀಲಾ, ನಿಮ್ಮಿಷ್ಟವೇ ನನ್ನಿಷ್ಟ ಅಪ್ಪ ಎಂದು ಓಡಿದ್ಲು. ಇಲ್ಲೇ ಆಗಿದ್ದು ನೋಡಿ ಅಪಾರ್ಥ. ಆಹಾ, ಮಗಳಿಗೆ ಒಪ್ಪಿಗೆ ಇದೆ ಎಂದು ಖುಷಿಪಟ್ಟರು ವಾಸುದೇವ. ಅಕ್ಕ, ಹುಡುಗ ಯಾರು ಅಂತ ಕೇಳಲೇ ಇಲ್ವಲ್ಲೇ ಎಂದು ಗಿರಿಜಾ ಕೇಳಲು, ಅಪ್ಪ ನೋಡಿದರೆ ಒಳ್ಳೆಯವ್ರನ್ನೇ ಆಗಿರ್ತಾರೆ ಬಿಡೆ ಎಂದು ಮನಸ್ಸಲ್ಲೇ, ಇನ್ಯಾರು ಧೀರೇಂದ್ರ ಅವರೇ ಆಗಿರ್ತಾರೆ, ಅವರನ್ನು ನಾನು ನೋಡೂ ಇಲ್ಲ, ಹೇಗಿದ್ದಾರೋ ಏನೋ, ಹೇಗಾದರೂ ಇರಲಿ, ಸಿಂಹಾದ್ರಿ ಸೊಸೆ ಆಗ್ತೀನಿ ಅಷ್ಟು ಸಾಕು ಎಂದ್ಕೊಂಡ್ಲು. ಮಾರನೇ ದಿವಸ ಹುಡುಗನ ಕಡೆಯವರು ಬಂದಿದ್ರು. ಸುಬ್ರಹ್ಮಣ್ಯ ಜೊತೆಗೆ ಆರ್ಯಾನಂದ್ ವಸಿಷ್ಠ ಹಾಗೆ ರಾಜೇಂದ್ರ ಅವರು ಕೂಡ ಬಂದಿದ್ರು. ಹುಡುಗಿಯನ್ನ ಕರೆತನ್ನಿ ಎಂದಾಗ ಗಿರಿಜಾ ಸುಶೀಲಾನ ಕರ್ಕೊಂಡು ಬಂದ್ಲು. ಗಿರಿಜಾ ತಲೆ ತಗ್ಗಿಸಿಕೊಂಡೇ ಕುಡಿಯಲು ಪಾನ್ಕ ಕೊಟ್ಲು. ಅದನ್ನ ಪಡೆದ ಸುಬ್ರಹ್ಮಣಿ, ಆರ್ಯ ನಿನಗೆ ಒಪ್ಗೆನಾ ಎಂದು ಕಣ್ಣಲ್ಲೇ ಕೇಳಿದ್ರು. ಆರ್ಯಾನಂದ ಅವರಿಗೆ ಸುಶೀಲಾ ಬಲು ಹಿಡಿಸಿದ್ರು. ಅಪ್ಪ ನಿಮ್ಮಿಷ್ಟವೇ ನಮ್ಮಿಷ್ಟ ಎಂದು ಕಣ್ಸನ್ನೇ ಮಾಡಿದ್ರು. ಸುಶೀಲಾ, ನಿನಗೆ ಹುಡುಗ ಒಪ್ಗೆನಾ ನೋಡಮ್ಮ ಎಂದು ರಾಜೇಂದ್ರ ಅವರು ಕೂಡ ಸುಶೀಲಾನ ಕೇಳಲು ಅವಳು ತುಸು ನಾಚುತ್ತಾ ಆರ್ಯಾನಂದ ಅವರನ್ನ ನೋಡಿ ನಕ್ಕು ಒಳ ನಡೆದ್ಲು. ಹುಡುಗಿ ನಾಚ್ಕೊಂಡು ಹೋದ್ಲು ಅಂದರೆ ಒಪ್ಗೆ ಅಂತಾನೆ ಅರ್ಥ. ಲೋ ಸುಬ್ಬು, ನೀನು ನಿನ್ನ ಮಗನ ಮದುವೆ ತಾರೀಕು ನಿಗದಿ ಮಾಡು, ಮದುವೆನೇ ಡಾಮ್ ಡೂಮ್ ಅಂತ ಮಾಡೋಣ ಎಂದರು ರಾಜೇಂದ್ರ. ಹಾಗೆ ಅವರು ತಿಳಿಸ್ತೀವಿ ಅಂತ ಎದ್ದು ಹೋದರು. ಅವ್ರು ಹೋದ ನಂತರ ಸುಶೀಲಾ ಆರ್ಯಾನಂದ ಅವರನ್ನೇ ಧೀರೇಂದ್ರ ಅಂತ ತಿಳಿದು ಕನಸು ಕಾಣ್ತಾ ಒಂದು ಹಾಳೆಯಲ್ಲಿ ಧೀರು ಅಂತ ಬರೆದು ಹೃದಯ ಬರೆದು ಅದರಲ್ಲಿ ಸುಶಿ ಅಂತ ಬರೆದ್ಲು. ಹಾಗೆ ಕನಸು ಕಾಣುವಾಗ ಸುಶೀಲಾ, ರಾಜೇಂದ್ರ ಅವರು ನೀನಿನ್ನೂ ಕೆಲ್ಸಕ್ಕೆ ಬರೋದು ಬೇಡ ಅಂದ್ರಮ್ಮ, ಮದುವೆ ಆಗಿ ಖುಷಿಯಾಗಿರ್ಲಿ ಅಂದರು ಎಂದಾಗ, ಸಿಂಹಾದ್ರಿ ಮನೆ ಸೊಸೆ ಆಗೋದು ಅಂದರೆ ಸುಮ್ಮನೆನಾ, ಕೆಲಸಕ್ಕೆ ಯಾರು ಕರೀತಾರೆ, ಅದಕ್ಕೆ ಮನೆ ಯಜಮಾನಿ ಆಗಿರಲಿ ಅಂತ ಸುಮ್ಮನಾಗಿದ್ದಾರೆ ಎಂದು ತಪ್ಪು ತಿಳಿಯುತ್ತಾಳೆ ಸುಶೀಲಾ. ಅಕ್ಕ, ಭಾವ ಸಖತ್ತಾಗಿದ್ರು ಅಲ್ವಾ, ನಿನಗಿನ್ನೂ ನಾನೇ ದೊಡ್ಡವಳಾಗಿದ್ರೆ ಅವರನ್ನು ನಾನೇ ಮದುವೆ ಆಗ್ಬೋದಿತ್ತು ಎಂದು ಗಿರಿಜಾ ಕಾಲೆಳೆಯಲು ಸುಶೀಲಾ, ಸುಮ್ಮನೆ ಆಸೆ ನೋಡು, ಅಪ್ಪಿ ತಪ್ಪಿಯೂ ಆಸೆ ಇಟ್ಕೊಳ್ಬೇಡ, ಅವರು ನಿನಗೆ ಭಾವ ಆಗೋಕ್ಕೂ ಮುಂಚೆ ನನ್ನ ಗಂಡ ಎಂದು ರೋಪ್ ಹಾಕಿದ್ಲು. ಮದುವೆ ಆದಮೇಲೆ ಅವರನ್ನು ಹೇಗೆ ಕರೀತ್ಯಾ ಎಂದು ಗಿರಿಜಾ ಮತ್ತೆ ಕಾಡಲು, ಧೀರು ಅಂತ ಎಂದು ಮನಸ್ಸಲ್ಲೇ ಅಂದ್ಕೊಂಡು ಹೇ ಹೋಗೆ ಎಂದು ನಾಚಿ ಓಡಿದ್ಲು. ಮದುವೆ ತಾರೀಕು ನಿಗದಿ ಆಯಿತು. ಅದು ಕೂಡ ಕೇವಲ ಒಂದು ವಾರದಲ್ಲೇ. ಹುಡುಗಿಗೆ ಬೇಕಾದ ಒಡವೆ ವಸ್ತ್ರ ಎಲ್ಲ ಖರ್ಚು ಸಹ ಸುಬ್ರಹ್ಮಣ್ಯವರೇ ನೋಡ್ಕೊಂಡಿದ್ರು. ಯಾವುದಕ್ಕೂ ಸಣ್ಣ ಖರ್ಚು ಕೂಡ ವಾಸುದೇವರಿಗೆ ಇಟ್ಟಿರಿಸಿರ್ಲಿಲ್ಲ ಅವರು. ಅಷ್ಟು ಒಳ್ಳೆ ಸಂಬಂಧ ಅದು. ಹೀಗಾಗಿ ಸುಶೀಲಾಗೆ ಧೀರೇಂದ್ರ ಅವರು ಯಾರು ಅಂತ ತಿಳಿಯಲು ಅವಕಾಶನೇ ಸಿಗಲಿಲ್ಲ.
ಮದುವೆಯ ಪತ್ರಿಕೆಗಳು ಬಂದವು. ಪತ್ರಿಕೆನ ಸುಬ್ರಹ್ಮಣ್ಯವರೇ ಪ್ರಿಂಟ್ ಹಾಕಿಸಿ ತರ್ತಿದ್ದ ಕಾರಣ ಹುಡುಗಿ ಕಡೆಯವರು ಕೇವಲ ಆ ಪತ್ರಿಕೆಯನ್ನ ಪಡೆಯೋದಕ್ಕಷ್ಟೇ ಗುಡಿಗೆ ಹೋಗಿದ್ರು. ಈಗ ಪತ್ರಿಕೆಗೆ ಪೂಜೆ ಮಾಡಲು ಕರೆದಾಗ ಗುಡಿಗೆ ಬರ್ತಾರೆ ಸುಬ್ರಹ್ಮಣಿ ಮತ್ತು ಆರ್ಯಾನಂದ್, ಜೊತೆಗೆ ಗಿರಿಜಾ, ಸುಶೀಲಾ ಮತ್ತು ವಾಸುದೇವ. ಇನ್ನೊಂದು ಕಡೆ ರಾಜೇಂದ್ರ ಮತ್ತು ಧೀರೇಂದ್ರ. ಪೂಜೆ ಮಾಡಿದ ಸುಶೀಲಾ ಹಿಂದೆ ನೋಡಲು ರಾಜೇಂದ್ರ ಜೊತೆಗೆ ಧೀರೇಂದ್ರ ಕಂಡಿದ್ದ. ಆದರೆ ಅವನು ಯಾರು ಅಂತಲೇ ಅವಳಿಗೆ ಗೊತ್ತಿಲ್ಲ. ಸುಶೀಲಾ ಸ್ವಭಾವವೇ ಹಾಗೆ, ಏನು ಯಾವುದನ್ನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಲ್ಲ, ಎಲ್ಲವನ್ನೂ ತಾನೇ ಊಹೆ ಮಾಡಿಕೊಳ್ಳುವ ಆತುರ ಸ್ವಭಾವ. ಮಗಳೇ, ಮೊದಲನೇ ಪತ್ರಿಕೆನ ಯಜಮಾನ್ರಿಗೆ ಕೊಡಮ್ಮ ಎಂದರು ವಾಸುದೇವ. ಮದುವೆ ಮಾಡ್ಕೊಳ್ತಾ ಇರೋದೇ ಅವ್ರ ಮಗನನ್ನ ಅಲ್ವಾ, ಮತ್ತ್ಯಾಕೆ ಅವ್ರಿಗೆ ಪತ್ರಿಕೆ ಕೊಡಬೇಕು ಎಂದು ಸುಶೀಲಾ ಮನಸ್ಸಲ್ಲೇ ಮಾತಾಡಿಕೊಂಡ್ರು. ಆದರೂ ಇಲ್ಲ ಎನ್ನದೇ ಅವ್ರ ಎದುರಿಗೆ ಬಂದು ಪತ್ರಿಕೆ ಕೊಟ್ಲು. ನಂತರ ರಾಜೇಂದ್ರ ಅವರು, ಸುಶಿ, ನೀನು ತುಂಬ ಅದೃಷ್ಟ ಮಾಡಿದ್ಯಮ್ಮ, ಆರ್ಯ ತುಂಬ ಒಳ್ಳೆ ಹುಡುಗ, ಸುಬ್ಬು ಬಿಸ್ನೆಸ್ನ ಈಗ ಪೂರಾ ಅವನೇ ನೋಡ್ಕೊಳ್ತಾ ಇದ್ದಾನೆ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಎಂದರು ರಾಜೇಂದ್ರ. ಅವ್ರ ಮಾತಿಗೆ ಇಂಥ ಒಳ್ಳೆ ಸಂಬಂಧ ಬಂದಿತ್ತು ನಿಮ್ಮಿಂದಲೇ ಅಲ್ವ ದನಿ, ತುಂಬ ಧನ್ಯವಾದ ಎಂದರು ವಾಸುದೇವ. ಗಿರಿಜಾ ನಗು ನಗುತ್ತಾ ನಿಂತಿದ್ದಾಳೆ. ಅವಳ ಪಕ್ಕ ಧೀರೇಂದ್ರ ಅವರು ಸುಮ್ಮನೆ ನೋಡ್ತಾ ಇದ್ರು. ಇದೇನಿದು, ಆರ್ಯ ಅಂತ ಇದ್ದಾರಲ್ಲ, ಸುಬ್ಬು ಅಂತ ಇದ್ದಾರಲ್ಲ, ಧೀರೇಂದ್ರ ಅವರ ಬೇರೆ ಹೆಸರ ಆರ್ಯ ಅಥವಾ ಎಲ್ಲೋ ಏನೋ ಮಿಸ್ ಆಗ್ತಿದೆಯಲ್ಲ ಎಂದು ನೋಡುವಾಗ, ಅಪ್ಪ ಇವ್ರ್ಯಾರು, ವಾಸು ಅಂಕಲ್ ಮಗಳ ಎಂದು ಧೀರೇಂದ್ರ ಅವರೇ ಕೇಳಿದರು. ಧೀರು, ಈ ಹುಡುಗಿ ಯಾರೂ ಅಲ್ಲ, ಗಿರಿಜಾ ಅವರ ಅಕ್ಕ ಸುಶೀಲಾ, ನಮ್ಮನೆಯಲ್ಲಿ ಮನೆ ಮಗಳಂತೆ ಕೆಲಸ ಮಾಡ್ತಿದ್ದ ಅಡುಗೆ ಹುಡುಗಿ ಎಂದು ಪರಿಚಯ ಮಾಡಿಸಿದ್ರು ರಾಜೇಂದ್ರ. ನಮಸ್ತೆ ಎಂದು ಧೀರೇಂದ್ರ ಕೈ ಜೋಡಿಸಿದಾಗ ತನ್ನ ಕೈಲಿದ್ದ ಪತ್ರಿಕೆ ತಟ್ಟೆಯನ್ನು ನೆಲಕ್ಕೆ ಬಿಟ್ಬಿಟ್ಟಿದ್ಲು ಸುಶೀಲಾ. ಏನು, ಇವರು ಧೀರೇಂದ್ರನ, ಮತ್ತೆ ನನ್ನ ಮದುವೆ ಆಗ್ತಾ ಇರೋದು ಯಾರನ್ನ ಎಂದು ಗೋಜ್ ಗೋಜ್ನಲ್ಲಿ ತಲೆ ಹಿಡಿದಾಗ, ಅಕ್ಕ ಏನಾಯಿತು ಅಕ್ಕ ಎಂದು ಗಿರಿಜಾ ನೋಡೋಕೆ ಬಂದರೆ, ಗಿರಿಜಾ ಅವರೇ ಏನಾಯಿತು ಏನಾಯಿತು ನಿಮಗೆ ಎಂದು ಕೇಳಿದ್ದ ಆರ್ಯಾನಂದ. ಅವನ ಮುಖ ನೋಡಿ ಹಾಗೆ ಧೀರೇಂದ್ರ ಮುಖ ನೋಡುವಾಗ ಧೀರೇಂದ್ರ ಹೋಗಿ ಕುಡಿಯುವ ನೀರು ತಂದು ತಗೊಳ್ಳಿ ಕುಡೀರಿ, ಸುಸ್ತಾಗಿದ್ದೀರಾ ಅನ್ಸುತ್ತೆ ಎಂದು ಬಾಟಲ್ ಕೊಟ್ಟನು. ಬಾಟಲ್ನ ಬಿಟ್ಟು ಧೀರೇಂದ್ರ ಮುಖ ನೋಡ್ತಾ, ಅಯ್ಯೋ ನಾನು ಮದುವೆ ಆಗ್ತಾ ಇರೋದು ಇವನನ್ನೇ ಅಂತ ಖುಷಿಯಾಗಿದ್ನಲ್ಲ, ಏನಿದು ಹೀಗಾಯಿತು ಎಂದು ಸುಶೀಲಾ ನೋಡುವಾಗ, ಏನಾಯ್ತಮ್ಮ ಸುಶೀಲಾ ಎಂದು ಕೇಳಿದ್ರು ರಾಜೇಂದ್ರ. ನಾನು ಮನೆಗೆ ಹೋಗ್ತೀನಿ, ಸಾಕಾಗ್ತದೆ ಯಾಕೋ ಎಂದವಳೇ ಮನೆಗೆ ಓಡಿದಳು ಸುಶೀಲಾ. ಗಿರಿಜಾ, ನೀನು ಪತ್ರಿಕೆ ಎತ್ಕೊಂಡು ಮನೆಗೆ ನಡಿಯಮ್ಮ, ಸುಶೀಲಾಗೆ ಸುಸ್ತಾಗಿರಬೇಕು, ಹೋಗಿ ನೋಡು ಎಂದರು ವಾಸುದೇವ. ಆಯಿತು ಅಪ್ಪ ಎಂದು ಇನ್ನೇನು ಗಿರಿಜಾ ಹೋಗಬೇಕು. ಅಪ್ಪ ನಾನು ಹೋಗಿ ಡ್ರಾಪ್ ಮಾಡಿ ಬರಲ್ಲ, ಅವರು ಪತ್ರಿಕೆ ಬೇರೆ ಇಟ್ಕೊಂಡಿದ್ದಾರೆ ಎಂದನು ಧೀರೇಂದ್ರ. ಆಯಿತು ಹೋಗಿ ಬಾ ಮಗ್ನೆ ಎಂದಾಗ ಗಿರಿಜಾ ಕೈಯಲ್ಲಿದ್ದ ಪತ್ರಿಕೆ ಪಡೆದು ಬನ್ನಿ ಹೋಗೋಣ ಎಂದು ಮುಂದೆ ಹೋದರು ಧೀರೇಂದ್ರ. ಅವರಿಬ್ಬರನ್ನು ನೋಡಿ ಖುಷಿ ಪಟ್ಟರು ರಾಜೇಂದ್ರ. ಇತ್ತ ಮನೆಗೆ ಬಂದ ಸುಶೀಲಾ ತಾನೇ ಬಿಡಿಸಿದ ಚಿತ್ರವನ್ನು ತೆರೆದು ಧೀರೇಂದ್ರ ಎನ್ನುವ ಹೆಸರ ಮೇಲೆ ಕೈಯಾಡಿಸುತ್ತಾ, ಅಂದರೆ ನನ್ನ ಮದುವೆಗೆ ಒಪ್ಪಿದ್ದು ಧೀರೇಂದ್ರ ಅವರನ್ನ ಅಲ್ವಾ? ಮೋಸ ಹೋದ್ನಾ, ಈಗಲೂ ಮೋಸ ಹೋದ್ನಾ ನಾನು ಮದುವೆಯಾಗಿ ಸೊಸೆಯಾಗಿ ಹೋಗಬೇಕು ಅಂದಿದ್ದು ಸಿಂಹಾದ್ರಿ ಮನೆಗೆ, ಆದರೆ ಇಲ್ಲೇನಾಗ್ತಿದೆ? ಅಯ್ಯೋ, ನಾನು ಯಾಕೆ ಹುಡುಗನ ಹೆಸರೇನು ಅಂತ ಕೇಳಲಿಲ್ಲ? ನಾನು ಯಾಕೆ ಹುಡುಗನ ಅಪ್ಪನ ಬಗ್ಗೆ ಯೋಚಿಸ್ಲಿಲ್ಲ? ಯಾಕೆ ಆತುರವಾಗಿ ಈ ಮನೆಗೆ ಒಪ್ಪಿಗೆ ಕೊಟ್ಟೆ? ಈಗಲೇ ಹೋಗಿ ಮದುವೆ ಬೇಡ, ನಾನು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ಧೀರೇಂದ್ರ ಅವರಿಗೆ ಅಂತ ಹೇಳಿಬಿಡ್ಲಾ ಎಂದು ಕೊಂಚ ಆಲೋಚಿಸಿ, ಅದೇ ಸರಿ, ಈಗಲೇ ಹೋಗಿ ಹೇಳ್ತೀನಿ ಎಂದು ಮನೆ ಹೊರಗೆ ಬರುವಾಗ ನೆಲದ ಮೇಲೆ ಬಿದ್ದ ಪತ್ರಿಕೆಯನ್ನು ಆಯ್ತಿದ್ದ ಗಿರಿಜಾ ಮುಂದೆ ತಾನು ಪತ್ರಿಕೆ ಆಯ್ತಾ ಇಬ್ಬರು ಒಂದೇ ಪತ್ರಿಕೆಗೆ ಕೈ ಹಾಕಿದ್ದ ಸುಶೀಲಾ ಕಣ್ಣಿಗೆ ಬಿದ್ದಿತ್ತು ದೃಶ್ಯ. ಗಿರಿಜಾ ಕೊಂಚ ತಲೆ ತಗ್ಗಿಸಿ ಪತ್ರಿಕೆಯನ್ನು ಪಡೆಯಲು ನೋಡ್ತಿದ್ರೆ ಧೀರೇಂದ್ರ ಅವರು ಗಿರಿಜಾ ಕಡೆ ನೋಡಿ ತಿಳಿ ನಗು ನೀಡಿ ಅವಳ ಕೈಗೆ ಪತ್ರಿಕೆ ಕೊಟ್ಟರು. ಇದನ್ನ ನೋಡ್ತಾ ಸುಶೀಲಾ ಕಣ್ಣು ಕೆಂಪಾಯ್ತು. Thanks ಎಂದು ಗಿರಿಜಾ ಮನೆ ಕಡೆ ಬರುವಾಗ, ಹುಷಾರು ಗಿರಿಜಾ ಅವರ, ಮತ್ತೆ ಪತ್ರಿಕೆ ಬೀಳಿಸ್ಕೊಂಡ್ಬಿಟ್ಟಿದ್ದೀರಾ ಎಂದು ಹೇಳಿ ನಗುತ್ತಾ ಧೀರೇಂದ್ರ ಅವರು ಕಾರತ್ತಿ ಹೋಗೋದು ನೋಡಿ, ಹಾಗೆ ಗಿರಿಜಾ ನಗುತ್ತಾ ಖುಷಿಯಾಗಿ ಮನೆಯ ಕಡೆಗೆ ಬರೋದು ನೋಡಿ ಹಲ್ಲು ಮಸೆದಳು. ಮುಂದೆ ಮುಂದಿನ ಸಂಚಿಕೆಯಲ್ಲಿ. ನೀವು ನಿಮ್ಮ ಸ್ವಾರ್ಥಗಳಿಗೆ ನನ್ನ ವಿರಾಟ್ ಸರ್ನ ಬಲಿ ಕೊಟ್ರಿ ಅಲ್ವಾ? ಒಟ್ಟಾರೆ ಇದರಿಂದ ನೀವು ಏನು ಲಾಭ ಪಡೆದ್ರಿ? ನೀವು ಅಂದ್ಕೊಂಡಿದ್ದು ಸಾಧಿಸಲಿಲ್ಲ. ನನ್ನ ವಿರಾಟ್ ಸರ್ಗೂ ನೆಮ್ಮದಿ ಕೊಡಲಿಲ್ಲ. 22 ವರ್ಷದಿಂದ ಅವರು ಅವ್ರ ತಂದೆ ಪ್ರೀತಿನ ಪಡೀದೆ ದೂರ ಇದ್ರು. ಈಗ ನನ್ನ ಮಗನಿಗೂ ಅವ್ರ ಪ್ರೀತಿ ಸಿಗದ ಹಾಗೆ ಮಾಡಿದ್ದೀರ, ಖುಷಿನಾ ನಿಮಗೆ ಎಂದು ಅಳುವಾಗ ಡಾಕ್ಟರ್ ಬಂದರು. ಕೂಡಲೇ ಅವ್ರ ಬಳಿ ಬಂದು ಡಾಕ್ಟರ್ ಎನ್ನಲು, ಸಿರಿ ಅವರೇ, ನಿಮ್ಮ ಗಂಡನಿಗೆ ಆಪ್ರೇಷನ್ ಆಗಿ 4 ಗಂಟೆ ಆಯಿತು, ಇನ್ನೂ ಪ್ರಜ್ಞೆ ಬಂದಿಲ್ಲ. ಕಾಮನ್ ಆಗಿ ಇಷ್ಟೊತ್ತಿಗೆ ಬರಬೇಕಿತ್ತು. Let's wait, ಇನ್ನೂ 1 ಗಂಟೆಯಲ್ಲಿ ಪ್ರಜ್ಞೆ ಬರಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡೋಣ ಎಂದು ಹೋದರು. ಎಲ್ಲರಿಗೂ ಆತಂಕ ಶುರುವಾಯಿತು. ಮುಂದೆ ಮತ್ತೆ ಸಿಗುವ. ಸಾರಿ, ಇಲ್ಲಿ ತುಂಬ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಮಗ್ಗ ಇವತ್ತು ಕೂಡ ಓಡ್ತಾ ಇದೆ, ರಜೆನೇ ಇಲ್ಲ, ನೈಟೆಲ್ಲ ಬಿಡ್ತಾಯಿದ್ದಾರೆ. ನನಗೆ ರೆಕಾರ್ಡಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ನನ್ನ ಫೆಸಿಲಿಟೀಸ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಟ್ರೈ ಮಾಡ್ತಿದ್ದೀನಿ. ಆದರೂ ಎಕೋ ಬರ್ತಿದೆ, ಸೌಂಡ್ ಬರ್ತಿದೆ, ಎಲ್ಲ ನಿಭಾಯಿಸ್ಕೊಂಡು ವಾಯ್ಸ್ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಗಿಲ್ಲ ಅಂದರೆ ಮ್ಯೂಟ್ ಮಾಡಿ ಓದ್ಕೊಬಿಡಿ, ಆಯಿತಾ? Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.